ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಾವನಾಮಗಳು ಎಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾವನಾಮ ಅಂದರೆ ವ್ಯಕ್ತಿಗಳ, ಪ್ರಾಣಿಗಳ ಅಥವಾ ವಸ್ತುಗಳ ಗುಣ, ಸ್ವಭಾವ, ಸ್ಥಿತಿ ಮತ್ತು ಕ್ರಿಯೆ ಮೊದಲಾದ ಭಾವ ಭಾವನೆಗಳನ್ನು ಬುದ್ಧಿಗೆ ಅಥವಾ ಮನಸ್ಸಿಗೆ ಸೂಚಿಸುವ ಅಥವಾ ತಿಳಿಸುವ ಶಬ್ದಗಳು ಭಾವನಾಮ ಎನಿಸುವವು. ಭಾವನಾಮಗಳಿಗೆ ಕೆಲವೊಂದಿಷ್ಟು ಉದಾಹರಣೆಗಳು: ಸಿಟ್ಟು, ಸಂತೋಷ, ಶಾಂತಿ, ಅಶಾಂತಿ, ಕೋಪ, ತಾಪ, ಸಮಾಧಾನ, ಅಳು, ನಗು, ಸುಖ, ದುಃಖ, ಕಪ್ಪು, ಬಿಳುಪು, ಹಿರಿಮೆ, ಗರಿಮೆ, ನೋಟ, ಶೂರತನ, ಧೈರ್ಯ, ಪಾಂಡಿತ್ಯ, ಶೌರ್ಯ, ದೌರ್ಜನ್ಯ, ಸೌಜನ್ಯ, ವಿದ್ವತ್ತು, ಧ್ಯಾನ, ಉಲ್ಲಾಸ. ಇವುಗಳೆಲ್ಲ ಭಾವನಾಮಗಳಿಗೆ ಬರುವಂಥ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.